ಹಾಯ್ ಎಲ್ರಿಗೂ ನಮಸ್ಕಾರ. ಈ ಒಂದು ಹೇರ್ ಮಾಸ್ಕಿಂದ ನಿಮ್ಮ ಕೂದಲು ಸ್ಟ್ರಾಂಗ್ ಆಗುತ್ತೆ, ಕೂದಲು ಉದ್ರೋದು ನಿಲ್ಲುತ್ತೆ, ಕೂದಲು ಉದ್ದ ಬರೋದಕ್ಕೆ ಹೆಲ್ಪ್ ಮಾಡುತ್ತೆ, ಕೂದಲು ರೀಗ್ರೋತ್ ಆಗೋದಕ್ಕೂ ಕೂಡ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡುತ್ತೆ ಈ ಹೇರ್ ಮಾಸ್ಕ್. ಇದರಿಂದ ಡ್ಯಾಂಡ್ರಫ್ ಕೂಡ ಕಡಿಮೆ ಆಗುತ್ತೆ. ಇದನ್ನು ಹೇಗೆ ಮಾಡೋದು ಬನ್ನಿ ತೋರಿಸ್ತೀನಿ. ಮೊದಲನೇದಾಗಿ ಒಂದು ಬಾಳೆಹಣ್ಣನ್ನು ಬ್ಲೆಂಡ್ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕೊಳ್ಳೋಣ. ಯಾವ ಬಾಳೆಹಣ್ಣಾದರೂ ಓಕೆ, ಪಚ್ಚ ಬಾಳೆ ಆದರೂ ಆಯಿತು, ಪುಟ್ಟ ಬಾಳೆ ಆದರೂ ಆಯಿತು. ಒಂದು ಬಾಳೆಹಣ್ಣನ್ನು ಬ್ಲೆಂಡ್ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕೋಬೇಕು. ನೆಕ್ಸ್ಟ್ ಒಂದು ಸ್ವಲ್ಪ ಮೊಸರನ್ನ ಹಾಕೋಬೇಕು. ಅದ್ರ ಜೊತೆಗೆ ಒಂದು ಚಮಚದಷ್ಟು ಮೆಂತೆ ಪೌಡರು ಹಾಕ್ಕೊತಿದ್ದೀನಿ. 1-1.5 ಚಮಚ, ನಿಮ್ಮ ಹೇರ್ ಲೆಂತ್ ನೋಡ್ಕೊಂಡು ಹಾಕ್ಕೊಳ್ಳಿ. ಒಂದು ಮೊಟ್ಟೆನ ಹಾಕ್ಕೊಳ್ತಿದ್ದೀನಿ. ಮೊಟ್ಟೆ ಬೇಡ ಅಂತಂದರೆ ನೀವು ಬೇಕಾದರೆ ಸ್ಕಿಪ್ ಮಾಡ್ಕೋಬಹುದು. ಬೇಕಾದರೆ ನಿಮ್ಮ ಮನೇಲಿ ಇತ್ತು ಅಂತಂದರೆ ವಿಟಮಿನ್ ಇ ಕ್ಯಾಪ್ಸೂಲ್ನ ನೀವು ಹಾಕೋಬಹುದು. ಓಕೆ, ಈಗ ಹೇರ್ ಮಾಸ್ಕ್ ರೆಡಿಯಾಗಿದೆ. ಓಕೆ, ಇವಾಗ ಹೇರ್ ಮಾಸ್ಕ್ ರೆಡಿ ಆಗಿದೆ. ಇದನ್ನು ಅಪ್ಲೈ ಮಾಡೋದು ತುಂಬಾ ಈಸಿ. ಕ್ಲೀನಾಗಿ ಫಸ್ಟು ಕೂಮ್ ಮಾಡ್ಕೋಬೇಕು ಕೂದಲನ್ನ. ನಂದು ಆಲ್ರೆಡಿ ಸ್ಕಾಲ್ಪ್ ಆಯಿಲ್ ಆಗಿದೆ. ನಿಮ್ಮದು ಸ್ಕಾಲ್ಪ್ ಆಯಿಲ್ ಅಂತಂದರೆ ಎಗ್ ವೈಟ್ ಮಾತ್ರ ಹಾಕ್ಕೊಳ್ಳಿ. ನಿಮ್ಮದು ಡ್ರೈ ಸ್ಕಾಲ್ಪ್ ಅಂದರೆ ಫುಲ್ ಓಲ್ ಎಗ್ಗನ್ನ ಹಾಕ್ಕೊಳ್ಳಿ. ನಾನು ತುಂಬ ದಿನ ಆಯಿತು ಓಲ್ ಎಗ್ ಯೂಸ್ ಮಾಡಿ ತಲೆಗೆ, ಅದಕ್ಕೆ ನಾನು ಇವತ್ತು ಹಾಕ್ಕೊಳ್ತಾ ಇದ್ದೀನಿ. ನನಗೆ ಅಷ್ಟೊಂದು ಆಯಿಲಿ ಸ್ಕಾಲ್ಪ್ ಏನಿಲ್ಲ, ಲೈಟಾಗಿ. ಈಗ ತಲೆ ತೊಳೆದು ಒಂದು 2 to 3 days 3 days ಆಯಿತು ನನ್ನ ತಲೆ ತೊಳೆದು, ತಲೆಗೆ ಸ್ನಾನ ಮಾಡಿಲ್ಲ. ಸೊ ಹಾಗಾಗಿ ಸ್ವಲ್ಪ ಆಯಿಲಿ ಆಗಿದೆ ಅಷ್ಟೇ. ಓಕೆ, ನನ್ನ ಹೇರ್ನ ನೀವು ನೋಡ್ಬೋದು. ಓಕೆ, ಈಗ ಅಪ್ಲೈ ಮಾಡುವಂತಹ ಸಮಯ. ಈ ಹೇರ್ ಮಾಸ್ಕ್ನ ಅಪ್ಲೈ ಮಾಡೋದು, ಅಪ್ಲೈ ಮಾಡಿ ಆದಮೇಲೆ 1-2 hours 3 hours complete dry ಆದಮೇಲೆ ಹೇರ್ ವಾಶ್ ಮಾಡಿದ್ರೆ ಮುಗೀತು ಅಷ್ಟೇ. ನೀವು ಬಚ್ಚಲ ಮನೆಯಲ್ಲಿ ಇದನ್ನು ಅಪ್ಲೈ ಮಾಡೋದು ತುಂಬ ಒಳ್ಳೆಯದು, ಯಾಕೆಂದರೆ ಮನೆ ಫುಲ್ ಗಲೀಜಾಗುತ್ತೆ. ಸ್ವಲ್ಪ ಕೋಲ್ಡ್ ಆಗಿದೆ, ಕೋಲ್ಡ್ ಇರೋರು ಅಪ್ಲೈ ಮಾಡೋಕ್ಕೆ ಹೋಗಬೇಡಿ. ಮೆಂತೆ ತುಂಬ ತಂಪು ದೇಹಕ್ಕೆ, ಸೊ ಇನ್ನೂ ಕೋಲ್ಡ್ ಆಗುವ ಚಾನ್ಸಸ್ ಇರುತ್ತೆ. ಹಾಗಾಗಿ ಕೋಲ್ಡ್ ಜಾಸ್ತಿ ಇದೆ ಅಂತಂದಾಗ ಅಪ್ಲೈ ಮಾಡೋಕ್ಕೆ ಹೋಗ್ಬೇಡಿ ಅಷ್ಟೇ.
ಆ ಜಾಗದಲ್ಲಿ ಕುತ್ಕೊಂಡು ಅಪ್ಲೈ ಮಾಡೋಕ್ಕಾಗ್ತಿರ್ಲಿಲ್ಲ, ಫುಲ್ ಮನೇಲೆಲ್ಲ ಚಲ್ಲಿ ಗಲೀಜಾಗ್ತಿತ್ತು. ಸೊ ಹಾಗಾಗಿ ಬಾತ್ರೂಮಿಗೆ ತೊಗೊಂಡು ಬಂದೆ, ಆ ಪೇಸ್ಟ್ ಎಲ್ಲ ಚಲ್ತಿತ್ತು. ಸೊ ಇದನ್ನು ಅಪ್ಲೈ ಮಾಡಿ ಒಂದು 3 ಅವರ್ಸ್ ಆದಮೇಲೆ ಹೇರ್ ವಾಶ್ ಮಾಡಿದ್ರೆ ಸಾಕು, ನಿಜವಾಗ್ಲೂ ನಿಮ್ಮ ಹೇರ್ ತುಂಬ ಚೆನ್ನಾಗಾಗುತ್ತೆ. Hair keratin smoothening, botox, straightening ಏನೇ ಮಾಡಿಸಿರಬಹುದು ನೀವು. ನಾನು ನೋಡಿ ಮಾಡಿಸಿದ್ದೀನಿ, ನಾನು ಬೊಟ್ಯಾಕ್ಸ್ ಮಾಡಿಸಿದ್ದೆ ಆ್ಯಕ್ಚುಲಿ. ಮಾಡಿಸಿ ಒಂದು ನಂಗೆ 2 months 2 to 3 months ಆಗಿದೆ. ಸೊ ನಾನು 2 months ಎಲ್ಲ ತೊಗೊಳ್ಳಲ್ಲ, 1 month ಆಗ್ತಿದ್ದಂಗೆ ನಾನು ಹೇರಿಗೆಲ್ಲ ಅಪ್ಲೈ ಮಾಡೋಕ್ಕೆ ಶುರು ಮಾಡ್ತೀನಿ. ಏನೂ ಪ್ರಾಬ್ಲಮ್ ಆಗೋಲ್ಲ, ಆರಾಮಾಗಿ ನೀವು ಅಪ್ಲೈ ಮಾಡ್ಬೋದು.
ಸೊ ತುಂಬ ಜನ ಕೇಳಿದ್ರಿ ನನಗೆ, ಇನ್ಸ್ಟಾಗ್ರಾಮ್ನಲ್ಲಿ ನಂಗೆ ಮೆಸೇಜ್ ಮಾಡಿದ್ರಿ, ನೀವು ಮುಂಚೆನೂ ಹೇಗೆಲ್ಲ ವ್ಲಾಗ್ಸ್ ವೀಡಿಯೋಸ್ ಎಲ್ಲ ಮಾಡ್ತಿದ್ರು, ಈಗಲೂ ಕೂಡ ಹಾಗೆ ಮಾಡ್ತಿದ್ದೀರಲ್ಲ ಅಂತ ತುಂಬ ಜನ ಕೇಳಿದ್ರಿ. ಸೊ ಅದರಲ್ಲಿ ಏನಿದೆ, ನನ್ನ ಮದುವೆಗಿಂತ ಮುಂಚೆನೇ ನನ್ನ ಹಸ್ಬೆಂಡಿಗಾಗಿರಬಹುದು, ನನ್ನ ಹಸ್ಬೆಂಡ್ ಫ್ಯಾಮಿಲಿಗಾಗಿರ್ಬಹುದು, ಎಲ್ರಿಗೂ ನಾನು ಯೂಟ್ಯೂಬಲ್ಲಿ ವ್ಲಾಗ್ಸ್ ಮಾಡ್ತೀನಿ, ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಮಾಡ್ತೀನಿ ಅಂತ ಎಲ್ರಿಗೂ ಗೊತ್ತಿತ್ತು. ಬಟ್ ನಾವೇನು ಔಟ್ಪುಟ್ ಕೊಡ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನನ್ನ ವೀಡಿಯೋಸ್ ನೀವೆಲ್ಲ ನೋಡೇ ಇರ್ತೀರಾ, ಆ ರೇಂಜಿಗೆ ನೋಡಬಾರ್ದು ಅನ್ನೋ ರೇಂಜಿಗೆ ಏನೂ ಇರಲ್ಲ, ಎಲ್ಲ ತುಂಬ ಕ್ಲೀನಾಗಿ ಮಾಡಿರ್ತೀನಿ. ಸೊ ಮುಂಚೆಯಿಂದನೂ ಎಲ್ಲರೂ ನೋಡಿದರು, ನನಗೆ ಅದಕ್ಕೆ ಏನೂ ಕಷ್ಟ ಅನ್ನಿಸ್ಲಿಲ್ಲ. ಮತ್ತು ನಾನೇನು ಅಂತ ಹೇಳ್ಬಿಟ್ಟು ನಾನು ಹೋಗೋ ಫ್ಯಾಮಿಲಿಗೆ ಮುಂಚೆನೇ ಗೊತ್ತಿತ್ತು. ಯಾರೇ ಮದುವೆ ಆಗಬೇಕು ಅಂತಂದರೆ ಸುಮ್ಮನೆ ನೋಡೋಕ್ಕೆ ಚೆನ್ನಾಗಿದ್ದರೆ ಸಾಕು, ತುಂಬ ದುಡ್ಡಿದ್ರೆ ಸಾಕು, ಅದೆಲ್ಲ ಜೀವನ ಅಂದರೆ ನಮ್ಮನ್ನು ನಮ್ಮ ಟ್ಯಾಲೆಂಟನ್ನು ಅಪ್ರಿಷಿಯೇಟ್ ಮಾಡುವಂಥ ಫ್ಯಾಮಿಲಿ ಆಗಿರಬಹುದು, ನಮ್ಮನ್ನು ಗುರುತಿಸುವಂತಹ ಫ್ಯಾಮಿಲಿಗೆ ನಾವು ಹೋಗಿ ಸೇರ್ಕೋಬೇಕು. ಎಕ್ಸಾಂಪಲ್, ನಾನು ನನ್ನ ಒಂದು ಎಲ್ಲ ವೀಡಿಯೋಗಳಿಗೆ ನಮ್ಮ ಅತ್ತಿಗೆ ಅಂದರೆ ನನ್ನ ಹಸ್ಬೆಂಡ್ ಅಕ್ಕ ಯಾವಾಗಲೂ ಕಮೆಂಟ್ ಮಾಡ್ತಿರ್ತಾರೆ. ಮೀನ್ಸ್ ನನಗೆ ಫೋನ್ ಮಾಡಿ ಹೇಳ್ತಾರೆ, ತುಂಬ ಚೆನ್ನಾಗಿ ಬಂದಿದೆ ಪ್ರಿಯಾ ವೀಡಿಯೋ, ತುಂಬ ಚೆನ್ನಾಗಿದೆ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡ್ತಿರ್ತಾರೆ. ನಂಗೆ ಆ ಕಮೆಂಟ್ ತುಂಬಾ ಖುಷಿ ಕೊಡುತ್ತೆ. ಹಾಗೆ ನಮ್ಮಮ್ಮ ಅಂದರೆ ನಮ್ಮ ಅತ್ತೆಮ್ಮನೂ ಕೂಡ ಹೇಳ್ತಾ ಇರ್ತಾರೆ, ಅದು ಚೆನ್ನಾಗಿದೆ, ಇದನ್ನು ತೊಗೊಂಡೋಗು, ಅದನ್ನು ತೊಗೊಂಡೋಗು, ಇದನ್ನ ಇಟ್ಕೊಂಡು ಮಾಡು, ಅದು ನೋಡೋಕ್ಕೆ ಚೆನ್ನಾಗಿಲ್ಲ, ಇದನ್ನ ಇಟ್ಕೊಂಡು ಮಾಡು ಅಂತ ಹೇಳ್ತಿರ್ತಾರೆ. ನಾನು ತುಂಬ ಖುಷಿಯಾಗುತ್ತೆ. ಹಾಗೆ ನನ್ನ ಹಸ್ಬೆಂಡ್ ಅಂತೂ ನನ್ನ ವ್ಲಾಗ್ಸ್ ಯಾವುದು ನೋಡಲ್ಲ, ಆ್ಯಕ್ಚುಲಿ ತುಂಬ ಕಡಿಮೆ ನೋಡ್ತಾರೆ. ಹೆಂಗೆ ಅಂದರೆ ಅದು ನೋಡಿಬಿಟ್ಟು ಒಂದು 30 ಸೆಕೆಂಡ್ಸ್ 1 ಮಿನಿಟ್ ಹಿಂಗೆ ಪಟ ಪಟ ಅಂತ ಓಡಿಸ್ಬಿಟ್ಟು ಒಂದು ಲೈಕ್ ಕೊಡ್ತಾರೆ ಅಷ್ಟೇ. ಅದು ಬಿಟ್ಟು ನನ್ನ ವ್ಲಾಗ್ಸ್ ಇಡೀ ವ್ಲಾಗ್ಸ್ ಯಾವುದೂ ಕೂಡ ನೋಡಲ್ಲ. ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ತು ಅಂತ ನಾನು ಅಂದ್ಕೊಳ್ತೀನಿ.
ಓಕೆ, ಇವಾಗ ಕಂಪ್ಲೀಟ್ಲಿ ಹೇರ್ ಮಾಸ್ಕ್ ಅಪ್ಲೈ ಮಾಡಾಯಿತು. ಈ ಜಾಗದಲ್ಲಿ ಅಪ್ಲೈ ಮಾಡೋಕ್ಕಾಗಲಿಲ್ಲ ನನಗೆ, ಹಾಗಾಗಿ ಬಚ್ಚಲ ಮನೆಯಲ್ಲೇ ಅಪ್ಲೈ ಮಾಡಿದೆ. ಸೊ ಅಪ್ಲೈ ಮಾಡಿ ಒಂದು 3 ಅವರ್ಸ್ ಅದು ಕಂಪ್ಲೀಟ್ಲಿ ಡ್ರೈ ಆಗಬೇಕು. ಬೇಕಾದರೆ ಸ್ವಲ್ಪ ಕೊಕೊನೆಟ್ ಆಯಿಲ್, ನೀವು ಯಾವುದನ್ನು ಡೈಲಿ ಯೂಸ್ ಮಾಡ್ತೀರಾ ಕೊಕೊನೆಟ್ ಆಯಿಲು, ಅದನ್ನು ಬೇಕಾದ್ರೆ ಹಾಕ್ಕೋಬೋದು. ಕ್ಲೀನಾಗಿ ಮಿಕ್ಸ್ ಮಾಡಿಬಿಟ್ಟು ಫುಲ್ ಅಪ್ಲೈ ಮಾಡಿಬಿಟ್ಟು ಫುಲ್ ಡ್ರೈ ಆದಮೇಲೆ ನೀವು ಯಾವ ಶಾಂಪೂ ಅಲ್ಲಿ ಹೇರ್ ವಾಶ್ ಮಾಡ್ತೀರೋ ಹೇರ್ ವಾಶ್ ಮಾಡ್ಕೊಂಡು ಬಂದರೆ ಸಾಕು. ವಾರಕ್ಕೊಂದಿನ ಈ ಟಿಪ್ಸ್ನ ಫಾಲೋ ಮಾಡಿದ್ರೆ ಸಾಕು. ಅದ್ರ ಜೊತೆಗೆ ನಾನು ಹೇಳೋ ಎಲ್ಲ ಟಿಪ್ಸ್ನೂ ಎಲ್ಲರೂ ಫಾಲೋ ಮಾಡಬೇಕು ಅಂತ ಏನಿಲ್ಲ. ನಿಮಗೆ ಯಾವ ಟಿಪ್ಸ್ ಈಸಿ ಆಗುತ್ತೆ ಅಥವಾ ಯಾವ ಟಿಪ್ಸ್ನ ನೀವು ಫಾಲೋ ಮಾಡೋದ್ರಿಂದ ನಿಮಗೆ ರಿಸಲ್ಟ್ ಸಿಗ್ತಾ ಇದೆ, ಆ ಟಿಪ್ಸ್ನ ನೀವು ಫಾಲೋ ಮಾಡಿದ್ರೆ ಸಾಕು. ಎಲ್ಲ ಟಿಪ್ಸ್ನ ಫಾಲೋ ಮಾಡಬೇಕು ಅಂತ ಏನಿಲ್ಲ. ಹಾಗೆ ಎಲ್ಲ ಟಿಪ್ಸ್ನ ಫಾಲೋ ಮಾಡಿದ್ರು ಏನೂ ಕೂಡ ಸೈಡ್ ಎಫೆಕ್ಟ್ ಆಗಲ್ಲ. ಮನೆ ಮದ್ದು ಬಾಳೆಹಣ್ಣು, ಮೊಟ್ಟೆ, ಮೆಂತೆಕಾಳು ಅಥವಾ ಜಾಯಿಕಾಯಿ, ಅನ್ನ, ಇದರಿಂದ ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ ಆಗಲ್ಲ. ಇದೆಲ್ಲ ನಾವು ಒಳಗಡೆ ಸೇವಿಸ್ತೀವಿ. ಸೊ ಮೇಲ್ಗಡೆ ಅಪ್ಲೈ ಮಾಡೋದ್ರಿಂದ ಏನು ಕೂಡ ತೊಂದರೆ ಆಗಲ್ಲ. ಈ ಅರಿಶಿನ, ಹಿಂದಿನ ಕಾಲದಲ್ಲೆಲ್ಲ ಅರಿಶಿನ ತೇದು ಹಚ್ತಾ ಇದ್ರು ಮೈಗೆ, ಕೈಗೆ, ಮುಖಕ್ಕೆಲ್ಲ. ಈಗೆಲ್ಲ ಅದಿಲ್ವೇ ಇಲ್ಲ, ಡಬ್ಬಿ ಯೂಸ್ ಮಾಡ್ತೀವಿ ನಾವು. ಅದರಲ್ಲಿ ಏನು ಕೆಮಿಕಲ್ ಇರುತ್ತೋ ಗೊತ್ತಿಲ್ಲ, ಬಟ್ ಅದನ್ನೇ ನಾವು ಯೂಸ್ ಮಾಡ್ತೀವಿ. ಅಲೋವೆರಾ ಜೆಲ್ ಆಗಿರಬಹುದು, ಈಗೆಲ್ಲ ಡಬ್ಬಿಲೇ ಬಂದ್ಬಿಟ್ಟಿದೆ. ಸೊ ನ್ಯಾಚುರಲ್ ಆಗಿರುವಂಥದ್ದನ್ನ ಯೂಸ್ ಮಾಡೋದು ತುಂಬಾ ಒಳ್ಳೆಯದು. ನಾನೊಂದು ಶವರ್ ಕ್ಯಾಪ್ ಹಾಕ್ಕೊಂಡಿದ್ದೀನಿ. ನಿಮ್ಮ ಹತ್ರ ಶವರ್ ಕ್ಯಾಪ್ ಇಲ್ಲ ಅಂದರೆ ಏನು ತೊಂದರೆ ಇಲ್ಲ, ಜಸ್ಟ್ ಹಾಗೆ ಟೈ ಮಾಡ್ಬೋದು, ಒಂದು ಕ್ಲಿಪ್ ಹಾಕೋಬಹುದು. ನಾನು ಜಸ್ಟ್ ಹಾಗೆ ಶವರ್ ಕ್ಯಾಪ್ ಹಾಕ್ಬಿಟ್ಟಿದ್ದೀನಿ.
ಈಗ ಇದನ್ನು ಡ್ರೈ ಆಗಕ್ಕೆ ಬೇಡ. ಓಕೆ, ಈಗ ಕಂಪ್ಲೀಟಾಗಿ ಡ್ರೈ ಆಗಿದೆ. ಒಂದು 3 ಅವರ್ಸ್ ಎಲ್ಲ ಆಗಲಿಲ್ಲ, ಒಂದು 2 ಅವರ್ಸ್ ಆಯ್ತು ಅಷ್ಟೇ. ಬಟ್ ಟೈಮ್ ಇಲ್ಲ. ಹೇರ್ ವಾಶ್ ಮಾಡ್ತೀನಿ ನಾನು ಇವಾಗ. ಹೇರ್ ವಾಶ್ ಮಾಡಿ ಹೆಂಗಾಯಿತು ಅಂತ ತೋರಿಸ್ತೀನಿ. ನೀವು ಕಂಪ್ಲೀಟ್ ಡ್ರೈ ಆಗೋವರೆಗೂ ವೆಯ್ಟ್ ಮಾಡಿ. ಈ ಮಾಸ್ಕ್ ಜೊತೆಗೆ ನೀವು ಯಾವ ಎಣ್ಣೆ ಯೂಸ್ ಮಾಡ್ತೀರೋ ಆ ಎಣ್ಣೆನ ಮಿಕ್ಸ್ ಮಾಡೋದನ್ನು ಮರಿಬೇಡಿ. ಎಣ್ಣೆ ಮಿಕ್ಸ್ ಆದರೆ ಇನ್ನೂ ಚೆನ್ನಾಗಿರುತ್ತೆ. ಮತ್ತು ಹೇರ್ ವಾಶ್ ಮಾಡುವಾಗ ಕಂಪ್ಲೀಟಾಗಿ ಅದು ಬರುತ್ತೆ, ಈಸಿಯಾಗಿ ಹೇರ್ ವಾಶ್ ಮಾಡ್ಬೋದು. ಅದ್ರ ಜೊತೆಗೆ ಈ ಹೇರ್ ಮಾಸ್ಕ್ ಅಂತಲ್ಲ, ಬೇರೆ ಯಾವುದೇ ಹೇರ್ ಮಾಸ್ಕ್ ಅಥವಾ ಫೇಸ್ ಮಾಸ್ಕ್ ಅಪ್ಲೈ ಮಾಡಬೇಕಂದ್ರೆ ಫೇಸಲ್ಲಿ ಯಾವುದೇ ಕ್ರೀಮ್ ಇರಬಾರ್ದು, ಹೇರಲ್ಲೂ ಕೂಡ ಯಾವುದೇ ಥರ ಆಯಿಲ್ ಆಗಿರಬಹುದು, ಬೇರೆ ಯಾವುದು ಕೂಡ ಏನು ಕೂಡ ಇರಬಾರ್ದು. ಕಂಪ್ಲೀಟ್ ಹೇರ್ ವಾಶ್ ಆಗಿರುತ್ತಲ್ಲ, ಹೇರ್ ವಾಶ್ ಆಗಿ ನೆಕ್ಸ್ಟ್ ಡೇ ಅಥವಾ ಅದ್ರ ನೆಕ್ಸ್ಟ್ ಡೇ ಆ ಟೈಮಲ್ಲಿ ನೀವು ಹೇರ್ ಮಾಸ್ಕ್ನ ಅಪ್ಲೈ ಮಾಡಬೇಕು. ಓಕೆ, ಇವಾಗ ಹೇರ್ ವಾಶ್ ಮಾಡ್ಕೊಂಡು ಬರ್ತೀನಿ.
90% ಅಷ್ಟು ಹೇರ್ ಡ್ರೈ ಆದಮೇಲೆ ನಾನು ಈ ವಿಡಿಯೋನ ಮಾಡ್ಕೊಂಡಿದ್ದೀನಿ. ತಲೆಗೆ ಸ್ನಾನ ಮಾಡಿದ ತಕ್ಷಣ ಯಾರೂ ಕೂಡ ಬಾಚಣಿಗೆನ ಹಾಕಬೇಡಿ, ಕೂದಲು ಡ್ರೈ ಆಗೋವರೆಗೂ ಬಾಚಣಿಗೆ ಹಾಕೋಕ್ಕೆ ಹೋಗಬೇಡಿ. ಸೊ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯ್ತು ಅಂತ ಅಂದ್ಕೊಳ್ತೀನಿ. ಇದೇ ರೀತಿ ಹೇರ್ ಕೇರ್ ಮತ್ತು ಸ್ಕಿನ್ ಕೇರ್ ವಿಡಿಯೋಗಳಿಗಾಗಿ ಪ್ರಿಯಾ ಆ್ಯಂಕರ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.